ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಾಲೂಕಾದ್ಯಂತ ಬಂದಿರುವ ಬ್ರಾಹ್ಮಣ ಸಂಘದ ಅಧ್ಯಕ್ಷರುಗಳೇ ಹಾಗೂ ಮಹಿಳೆಯರೇ, ಪತ್ರಕರ್ತರ ಬಂಧುಗಳೇ, ಏಪ್ರಿಲ್ ಹದಿಮೂರನೇ ತಾರೀಕು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಚುನಾವಣೆ ನಡೆಯುತ್ತಿದೆ. ಈ ಚುನಾವಣೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಿಗೆ ಮತ್ತು ಹೊಸದಾಗಿ ಈ ಸಲಿಯಿಂದ ಜಿಲ್ಲಾ ಪ್ರತಿನಿಧಿಗಳಿಗೂ ಚುನಾವಣೆ ನಡೀತಾ ಇದೆ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಾವು ಮೊನ್ನೆ ಒಂದು ಪೂರ್ವಭಾವಿ ಸಭೆ ಮಾಡಿ ಎಲ್ಲ ತಾಲೂಕುಗಳ ಅಧ್ಯಕ್ಷರುಗಳು, ಎಲ್ಲ ವಿಪ್ರರ ಪ್ರಮುಖರ ಅಭಿಪ್ರಾಯನ ಸ್ವೀಕರಿಸಿ ನಮ್ಮ ಜಿಲ್ಲೆಯಿಂದ ಈ ಸಲ ನಮ್ಮ ಪಿ ಆರ್ ಪ್ರಕಾಶ್ ಅವರನ್ನು ನಮ್ಮ ಜಿಲ್ಲಾ ಪ್ರತಿನಿಧಿಯಾಗಿ ಘೋಷಿಸಿದ್ದಾರೆ. ಈ ಸಲ ಚುನಾವಣೆ ಪ್ರತಿ ಸಲ ನಾವು ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಆದರೆ ಈ ಸಲ ಹೊಸದಾಗಿ ನಮ್ಮ ಜಿಲ್ಲೆಯಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಭಾರತೀಯ ವಿದ್ಯಾ ಕೇಂದ್ರದಲ್ಲಿ ಈ ಸಲ ಚುನಾವಣೆ ನಡೀತಾ ಇದೆ. ಬೆಳಗ್ಗೆ ಎಂಟರಿಂದ ನಾಲ್ಕು ಗಂಟೆ ತನಕ ನಡೀತಾ ಇದೆ. ಎಲ್ಲರ ಎಲ್ಲರೂ ಈ ಸಲ ಈ ಚುನಾವಣೆಯಲ್ಲಿ ನಮ್ಮ ಜಿಲ್ಲೆಯಾದ್ಯಂತ ಒಮ್ಮತದಿಂದ ನಾವು ಅಧ್ಯಕ್ಷೀಯ ಸ್ಥಾನಕ್ಕೆ ರಘುನಾಥ್ ಅವರಿಗೆ ಬೆಂಬಲವನ್ನು ಸೂಚಿಸಬೇಕು ಅಂತ ಎಲ್ಲರೂ ಹೇಳಿದ್ದಾರೆ. ಅದರ ಪ್ರಕಾರ ನಾವು ಇವತ್ತು ನಮ್ಮ ಜಿಲ್ಲಾ ಪ್ರತಿನಿಧಿಯಾಗಿ ಪ್ರಕಾಶ್ ಅವರನ್ನ ಹಾಗೂ ಅಧ್ಯಕ್ಷೀಯ ಸ್ಥಾನಕ್ಕೆ ರಘುನಾಥ್ ಅವರಿಗೆ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಅಧ್ಯಕ್ಷರುಗಳು, ಎಲ್ಲ ಹಿರಿಯರು, ಎಲ್ಲ ನಮ್ಮ ಉಪಪಂಗಡಗಳ ಅಧ್ಯಕ್ಷರುಗಳು, ತ್ರಿಮತಸ್ಥರು, ಮಹಿಳೆಯರು ಎಲ್ಲರೂ ಒಮ್ಮತದಿಂದ ಈ ಸಲ ರಘುನಾಥ್ ಅವರಿಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ನಿಮಗೆಲ್ಲ ವಿಷಯ ತಿಳಿಸಿರುವ ಹಾಗೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಹದಿಮೂರು ಏಪ್ರಿಲ್ ನಡೆಯುತ್ತೆ ಅನ್ನತಕ್ಕಂಥ ವಿಷಯ ಬಹಿರಂಗ ಆಗಿದೆ. ಈ ಒಂದು ಸಮಯದಲ್ಲಿ ಜಿಲ್ಲಾಧ್ಯಕ್ಷರ ಚುನಾವಣೆ ಈಗಾಗಲೇ ಸುಮಾರು ಸರಿ ನಡೆದಿರೋದು ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಆದರೆ ಹೊಸದಾಗಿ ಈಗ ಜಿಲ್ಲಾ ಘಟಕಕ್ಕೆ ಒಬ್ಬ ರೆಪ್ರೆಸೆಂಟೇಟಿವ್ ಅಂತ ಒಂದು ಹೊಸ ಪದ್ಧತಿನ ಅಳವಡಿಸಿದ್ದಾರೆ. ಆ ಒಂದು ನಿಯಮದ ಪ್ರಕಾರ ಜಿಲ್ಲೆಗೂ ಒಬ್ಬರನ್ನ ಆಯ್ಕೆ ಮಾಡಿ ಕಳಿಸ್ಬೇಕು ಅನ್ನತಕ್ಕಂಥ ಒಂದು ತಿದ್ದುಪಡಿ ತಂದು ಈಗ ಹೊಸ ಘಟಕಕ್ಕೂ ಸಹ ಚುನಾವಣೆ ನಡಿ ಚುನಾವಣೆ ನಡೀಬೇಕಾಗಿರ್ತಕ್ಕಂಥ ಸಂದರ್ಭ ಬಂದಿರೋದ್ರಿಂದ ಸೊ ಈಗಾಗಲೇ ಮೊನ್ನೆ ನಾವು ಒಂಬತ್ತನೇ ತಾರೀಕು ನಾವು ಏನು ಸಭೆ ಕರೆದು ಎಲ್ಲ ಅವರವರ ಅಭಿಪ್ರಾಯ ಸಂಗ್ರಹಣೆ ಮಾಡಿದಾಗ ನಮ್ಮ ಜಿಲ್ಲಾ ಘಟಕದಿಂದ ಎಲ್ಲ ತಾಲೂಕು ನಮ್ಮ ಅಧ್ಯಕ್ಷರುಗಳಾಗ್ಬೋದು, ಕಾರ್ಯದರ್ಶಿಗಳಾಗ್ಬೋದು, ಎಲ್ಲ ಸದಸ್ಯರುಗಳು ಬಂದು ಆವತ್ತು ನೀವು ಹೇಳಿದ ಪ್ರಕಾರ ನನ್ನನ್ನು ನೀವು ಜಿಲ್ಲಾ ಘಟಕಕ್ಕೆ ಅಂತ ಆಯ್ಕೆ ಮಾಡಿರೋದು ನಿಜವಾಗ್ಲೂ ನನ್ನ ಸೌಭಾಗ್ಯ ಅಂತ ಅನ್ಸುತ್ತೆ. ನಾವು ಈ ನಾನು ಈಗಾಗಲೇ ಸುಮಾರು ಹದಿನಾಲ್ಕು ವರ್ಷದಿಂದ ಬಿ ಎನ್ ವಿ ಸುಬ್ರಹ್ಮಣ್ಯಂ ಅವರ ಕಾಲದಿಂದನೂ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ವಿವಿಧ ಹುದ್ದೆಗಳಲ್ಲಿ ನಾನು ಕಾರ್ಯನಿರ್ವಹಿಸಿದ್ದೇನೆ. ಆ ಒಂದು ಅನುಭವದಿಂದ ನಮ್ಮ ಜಿಲ್ಲೆ, ನಮ್ಮ ಸ್ವಂತ ಜಿಲ್ಲೆ ಆಗತಕ್ಕಂಥ ಚಿಕ್ಕಬಳ್ಳಾಪುರಕ್ಕೂ ಸಾಧ್ಯವಾದಷ್ಟು ಏನೇನು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಅದು ಬಿಟ್ಟು ಬೇರೆ ಇವಾಗ ನಮ್ಮ ಬೇರೆ ಸಂಘಗಳಿಂದ ಏನೇನೋ ಒಂದು ಸ ಹಾಸ್ಟೆಲ್ ಸೀಟ್ ಆಗ್ಬೋದು ಅಂತದ್ದು ಎಲ್ಲನೂ ಮಾಡಿ ಮಾಡಿದ್ದೀನಿ ಅಂತ ಖಂಡಿತ ಹೇಳೋಕ್ಕಾಗೋದಿಲ್ಲ. ಏನು ಸಾಧ್ಯ ಆಗುತ್ತೋ ಅದೆಲ್ಲ ಮಾಡಿಕೊಂಡು ಬಂದಿದ್ದೀವಿ. ಅದೆಲ್ಲ ನೀವು ಗುರುತಿಸಿ ಪ್ರಕಾಶ್ ಅವರು ಇಲ್ಲಿ ಅಂತ ಹೇಳಿರೋದು ನನ್ನ ನಿಜವಾಗ್ಲೂ ಹೆಮ್ಮೆ ವಿಷಯ. ಇಷ್ಟೊಂದು ಪ್ರೀತಿ ವಿಶ್ವಾಸಕ್ಕೆ ಮುಂದಿನ ದಿನಗಳಲ್ಲಿ ನಾನು ನಿಮಗೆಲ್ಲ ಯಾವ ರೀತಿ ಋಣಿಗಳಾಗಿರ್ಬೇಕು ಅಂತಕ್ಕಂಥದ್ದು ನಮಗೆ ಒಂದು ಪ್ರಶ್ನೆನೂ ಆಗಿದೆ. ಇದರ ಜೊತೆಗೆ ರಾಷ್ಟ್ರ ನಮ್ಮ ರಾಜ್ಯ ಮಟ್ಟಕ್ಕೆ ಚುನಾವಣೆ ಈಗಾಗಲೇ ಘೋಷಣೆ ನಂತರ ಹೋದ ಚುನಾವಣೆಯಲ್ಲಿ ರಘುನಾಥ್ ಅವರು ಅಲ್ಪ ಮತಗಳಿಂದ ಸೋಲನ್ನು ಕಂಡಿದ್ದರು. ಆದರೆ ಅವರು ಸೋಲನ್ನು ಕಂಡ ಮರುದಿನದಿಂದನೇ ಮರುದಿನ ಯಾವುದೇ ಒಂದು ಸಮಯನ ಅವರು ವ್ಯರ್ಥ ಮಾಡದೆ ನಂತರವೇ ಅವರ ಕಾರ್ಯೋನ್ಮುಖನ ಸ್ಟಾರ್ಟ್ ಮಾಡಿ ಪ್ರತಿಯೊಬ್ಬರಿಗೂ ಸ್ಪಂದಿಸಿ ಇವತ್ತಿನ ತನಕನೂ ನಮ್ಮ ರಾಜ್ಯದಲ್ಲಿ ಅವರ ಕೈಲಿ ಏನು ಮಾಡಕ ಸಹಾಯ ಮಾಡೋಕ್ಕಾಗುತ್ತೋ ಅಂಥ ಒಂದು ಕಾರ್ಯಗಳನ್ನ ಮುಂದುವರಿಸ್ಕೊಂಡು ಹೋಗಿರ್ತಕ್ಕಂಥದ್ದು. ಅವರ ಒಂದು ಸಂಪರ್ಕದಲ್ಲಿ ತುಂಬ ಜನ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಅಂತ ನಮಗೆ ಗೊತ್ತಿದೆ. ಅವರು ಬರೀ ಅಧ್ಯಕ್ಷರಿಗೆ ಅಥವಾ ಇವರಿಗೆ ಸಂಪರ್ಕ ಅಲ್ಲ. ಹೇಳ್ಬೇಕು ಅಂತ ಹೇಳಿದ್ರೆ ಅವರು ನಯ ವಿನಯ ಯಾವ ಥರ ಇದೆ ಅಂದರೆ, ಯಾರೋ ಒಬ್ಬ ಸಣ್ಣ ಮನುಷ್ಯ ಫೋನ್ ಮಾಡಿ ಅಂತ ಅಂದ್ರೆ ಅವರು ಮಾತಾಡೋ ರೀತಿ ನೀತಿಗೆ ಫಸ್ಟ್ ಸರಿ ಮಾತಾಡಿದ್ರೇ ಎಲ್ಲೋ ಎಲ್ಲರೂ ಅವ್ರಿಗೆ ಫಿದಾ ಹಾಕ್ತೀವಿ ಅಂತಲ್ಲ ವರ್ಡ್, ಆ ಥರ ಆ ಥರ ಒಂದು ಸ್ವಭಾವ ಇರತಕ್ಕಂಥ ವ್ಯಕ್ತಿ. ಒಳ್ಳೆ ವಿದ್ಯಾವಂತರಿದ್ದಾರೆ, ಅವರ ಅನುಭವಗಳು ತುಂಬ ಇದೆ. ಆದರೆ ಪ್ರೆಸ್ ಮೀಟಲ್ಲಿ ಅದೆಲ್ಲ ನಿಮಗೆ ಹೇಳೋದಕ್ಕೆ ಅನುಮತಿ ಇಲ್ಲ ಅಂತ ಆಗಲೇ ಹೇಳಿದ್ದಾರೆ, ಅಷ್ಟೊಂದು ಹೇಳೋಕ್ಕಾಗಲ್ಲ. ಆದರೂ ಸೂಕ್ಷ್ಮವಾಗಿ ಅವರ ಬಗ್ಗೆ ಹೇಳೋದಕ್ಕೆ ಹೇಳಿದ್ದಾರೆ. ಅವರ ಬಗ್ಗೆ ನಿಮಗೆ ಮುಂದಿನ ದಿನಗಳಲ್ಲಿ ಎಲ್ಲ ತರಹದ ಒಂದು ಕರಪತ್ರದ ಮುಖಾಂತರ ನಿಮಗೆ ನನ್ನ ಒಂದು ಅನುಭವದ್ದು ಅವರ ಅನುಭವದ್ದು ನಿಮಗೆಲ್ಲ ತಿಳಿಸುತ್ತೆ. ಅದನ್ನೇ ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ತಾಲೂಕುಗಳಿಂದ ಎರಡು ಸಾವಿರದ ಇನ್ನೂರ ಐವತ್ತು ಸದಸ್ಯತ್ವ ಹೊಂದಿದೆ.
ನಾನೇನು ಮಾತಾಡೋದು ಒಂದೊಂದು ಒಂದು ಇಲ್ಲ, ಒಂದೊಂದು ಮಾತಾಡಿದ್ರೆ ನಾವು ತಾಲೂಕು ಅಧ್ಯಕ್ಷರು ಮಾತಾಡಲಿ, ಒಂದೊಂದು
ಆದರೆ ಬೈಲಾ ಪ್ರಕಾರ ಯಾವುದೇ ಒಂದು ಚುನಾವಣೆ ನಡಿಬೇಕು ಆದರೆ ಒಂದು ವರ್ಷದ ಅವಧಿಗೆ ಹಿಂದೆ ಯಾರು ಸದಸ್ಯತ್ವ ಮಾಡಿರ್ತಾರೋ ಅವರು ಮಾತ್ರ ಚುನಾವ ಮತದಾನ ಮಾಡೋದಕ್ಕೆ ಅರ್ಹರಿರ್ತಾರೆ ಅಂತಕ್ಕಂಥದ್ದು ಕೋಪರೇಟಿವ್ ಆಕ್ಟ್ ಅಲ್ಲಿ ಇದೆ.
ಒಂದೊಂದು ಅವರು ಅವರು ನೀನು
ಅದು ಅದು ನಾವು A K B M S ಮಾಡಿರ್ತಕ್ಕಂಥ ಒಂದು ಇದೆಲ್ಲ ಆಕ್ಟ್ ಪ್ರಕಾರ ಆ ತರ ಇದೆ.
ಒಂದೊಂದು ಮಾತಾಡು, ಒಂದು ನಮ್ಮ ಬೆಂಬಲ ಇದೆ ಅಂತ ನನಗೆ ಬೆಂಬಲ ಇದೆ.
ಅದ್ರ ಪ್ರಕಾರ ಸಾವಿರದ ಎಂಟುನೂರ ನಾಲ್ಕರಿಂದ ನಿನ್ನೆ ಮೊನ್ನೆ ಒಂದು ನಾಲ್ಕೈದು ಬದಲಾವಣೆ ಆಗಿದೆ.
ಒಂದು ಸ್ಥಾನದ ಒಬ್ಬೊಬ್ರು ಒಂದು ಸ್ಥಾನ ಮಾತಾಡ, ಒಂದೊಂದು ಮಾತಾಡ.
ಸಾವಿರದ ಎಂಟುನೂರ ನಾಲ್ಕರಿಂದ ಒಂದು ಎರಡು ಆ ಕಡೆ ಈ ಕಡೆ ಆಗುತ್ತೆ. ಅಷ್ಟು ಸದಸ್ಯರು ಮತದಾನ ಮಾಡುವುದು. ಅದರಲ್ಲಿ ಸ್ವಲ್ಪ ಜನ ನಮ್ಮನ್ನೆಲ್ಲ ಅಗಲಿದ್ದಾರೆ, ಅಂಥವು ಡಿಲೀಟ್ ಆಗಿಲ್ಲ. ಅಂಥವನ್ನೆಲ್ಲ ನಿಮಗೆ ಈಗಾಗಲೇ ತಾಲೂಕು ಅಧ್ಯಕ್ಷರಿಗೆ ನಾವು ಮತದಾನ ಪಟ್ಟಿ ಕೊಟ್ಟಿದ್ದೇವೆ, ಅದ್ರ ಪ್ರಕಾರ ಇದೆ. ಟೋಟಲ್ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಸಾವಿರದ ಎಂಟುನೂರ ನಾಲ್ಕು ಮತದಾರರು ಅರ್ಹರಾಗಿರ್ತಾರೆ.
ಎಷ್ಟು ಸ್ಥಾನಗಳು?
ಎರಡು ಸ್ಥಾನ, ಒಂದು ಅಧ್ಯಕ್ಷ ಸ್ಥಾನ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಒಂದು, ಒಂದು ಜಿಲ್ಲಾ ಪ್ರತಿನಿಧಿ ಸ್ಥಾನ, ಎರಡು ಸ್ಥಾನಕ್ಕೆ ಚುನಾವಣೆ ಆಗುತ್ತೆ. ಪ್ರತಿಯೊಬ್ಬರು ಎರಡು ವೋಟ್ ಹಾಕ್ಬೋದು. ಸಂಘ ಸಂಸ್ಥೆಗಳು ಇದ್ರ ಜೊತೆಗೆ ಎಕ್ಸ್ಟ್ರಾ ಇರುತ್ತೆ. ಸಂಘ ಸಂಸ್ಥೆಗಳಿಂದ ಅವರವರ ಒಂದು ಲೆಟರ್ ಹೆಡ್ ಅಲ್ಲಿ ಟೈಪ್ ಮಾಡಿ ಯಾರನ್ನ ನೀವು ಮತ ಚಲಾವಣೆ ಅಂದ್ರೆ ಬರೀ ಅಧ್ಯಕ್ಷರು ಮತ್ತೆ ಸೆಕ್ರೆಟರಿಗಳಿಗೆ ಮಾತ್ರ ಅವಕಾಶ, ಬೇರೆ ಥರ್ಡ್ ಪಾರ್ಟಿ ಯಾರನ್ನ ಇದ್ರೆ ಅವರಿಗೆ ಅವಕಾಶ ಇಲ್ಲ. ಅದು ಆಲ್ರೆಡಿ ನಿಮ್ಗೆ ಕಳಿಸಿರೋದ್ರಲ್ಲಿ ಇದೆ, ಅದು ಪಾಯಿಂಟ್ ನಂಬರ್ ಹದಿನೆಂಟರಲ್ಲಿದೆ. ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಯಾರಾದ್ರೂ ಒಬ್ಬರು ಎರಡು ಮತನೂ ಹಾಕ್ಬೋದು, ಅವರು ಅವ್ರದ್ದೊಂದು ಓಟು ಹಾಕ್ಬೋದು, ಇನ್ನೊಂದು ಓಟು ಹಾಕ್ಬೋದು, ಎರಡು ಬೆರಳಿಗೆ ಮಾರ್ಕ್ ಮಾಡೋದಕ್ಕೆ ಅಂತ ತೀರ್ಮಾನ ಆಗಿದೆ. ಅವರು ಮೂರನೇ ತಾರೀಕು ಏಪ್ರಿಲ್ ಒಳಗಡೆ ಅವರ ಲೆಟರ್ ಅಲ್ಲಿ with photo I D number ಎಲ್ಲ ಹಾಕಿ ನಮ್ಮ ಹೆಡ್ ಆಫೀಸ್ಗೆ ತಲುಪಿಸಿದ್ರೆ ಅದು ಅವರ ಹೆಸರು ಆ್ಯಡ್ ಮಾಡಿ ಇಲ್ಲಿ ಬಂದಾಗ ಲೆಟರ್ ತೋರಿಸಿದ್ರೆ ಓಟ್ಗೆ ಅವಕಾಶ ಇರುತ್ತೆ.
ಚುನಾವಣೆ ಯಾವತ್ತು?
ಇದು ಚುನಾವಣೆ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ನಮ್ಮ ಭಾರತೀಯ ವಿದ್ಯಾಮಂದಿರ ಚಿಕ್ಕಬಳ್ಳಾಪುರದಲ್ಲೇ ಈ ಸರಿ ನಮ್ಮ ಚುನಾವಣಾ ಬೂತ್ ಆಗಿದೆ. ಯಾರು ಬೆಂಗಳೂರಿಗೆ ಹೋಗಿ ಅಲ್ಲಿ ಓಟ್ ಹಾಕ್ಬೇಕಂತಕ್ಕಂಥ ಪ್ರಮೇಯ ಇಲ್ಲ, ಅಲ್ಲೇ ಬಂದು ಓಟ್ ಹಾಕ್ಬೇಕಾದ್ರೆ ಬೆಳಗ್ಗೆ ಎಂಟರಿಂದ ಮೂರು ಗಂಟೆ ತನಕ, ನಾಲ್ಕು ಗಂಟೆ ತನಕ ನಾಲ್ಕು ಗಂಟೆ ತನಕ ಚುನಾವಣೆ ಇರುತ್ತೆ. ಅದ ನಂತರ ಕೌಂಟಿಂಗ್ ಅವತ್ತೇ ಇರುತ್ತೆ, ಇಲ್ಲೇ ಕೌಂಟಿಂಗು ಆಗುತ್ತೆ. ರಾಜ್ಯ ಮಟ್ಟದಲ್ಲಿ ಮೆಸೇಜ್ ಕೊಡ್ತಾರೆ, ಜಿಲ್ಲಾ ಮಟ್ಟದ್ದು ಇಲ್ಲೇ ಅನೌನ್ಸ್ ಮಾಡ್ತಾರೆ. ಇದು ಪ್ರಕ್ರಿಯೆ ಈ ತರ ಇದೆ.
ಕಂಟೆಸ್ಟ್ ಮಾಡ್ತೀವಿ.
ಟೆಸ್ಟ್ ಮಾಡ್ತಾ ಇದ್ದಾರೆ.
ಈಗ ನಿಮ್ಮನ್ನ ಎಲ್ಲರೂ ಏಕಗ್ರೀವವಾಗಿ ಆಯ್ಕೆ ಮಾಡ್ಕೊಂಡಿದೀವಿ ಅಂತ ಹೇಳಿದ್ರಲ್ಲ, ಅಧಿಕಾರಿ.
ಜಿಲ್ಲಾ ಜಿಲ್ಲಾ
ಅವಿರೋಧ ಆಗ್ಬೋದು
ಜಿಲ್ಲಾ ಜಿಲ್ಲೆಯಿಂದ ಇದುವರೆ ತನಕ ಆಗಿರತಕ್ಕಂಥ ತೀರ್ಮಾನದಲ್ಲಿ ಎಲ್ಲ ತಾಲೂಕುಗಳ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು
ಹೇಳಿರುವ
ಇದ್ದಾರೆ.
ಕೊಟ್ಟಿರ್ತಕ್ಕಂಥ ಮಾಹಿತಿ ಮತ್ತು ಹಿರಿಯರು ಕೊಟ್ಟಿರ್ತಕ್ಕಂಥ ಮಾಹಿತಿ, ಮಹಿಳೆಯರು ಕೊಟ್ಟಿರ್ತಕ್ಕಂಥ ಒಮ್ಮತದಿಂದ ನಾವು ಇಲ್ಲೆಲ್ಲರೂ ಸೇರಿ ಆಲ್ರೆಡಿ ಡಿಸೈಡ್ ಮಾಡಿದ್ವಿ. ನಮ್ಮ ಪ್ರಕಾಶ್ ಅವರನ್ನು ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದೀವಿ ಮತ್ತು ನಮ್ಮ ಬೆಂಬಲವನ್ನು ರವಿನಾಥ್ ಅವರಿಗೆ ಸೂಚಿಸಿದ್ದೀವಿ. ಮತ್ತೆ ಯಾರಾದರೂ ನಿಂತ್ಕೊಂಡು ಅವಾಗ ಚುನಾವಣೆ, ಇಲ್ಲ ಅಂದರೆ ಅವರೇನೆ
ಏನಾಗಿಲ್ಲ.
ಅವಿರೋಧವಾಗಿ
ಸದ್ಯಕ್ಕೆ ಪ್ರತಿಸ್ಪರ್ಧಿ ಯಾರು ಇಲ್ಲ.
ಅವಿರೋಧವಾಗಿ ಆಯ್ಕೆ.
ಇನ್ನ ಇಲ್ಲ,
ಇದು ತನಕ ನಮ್ಗೆ ಯಾವುದು ಬಂದಿಲ್ಲ,
ಗೊತ್ತಿರೋ ಪ್ರಕಾರ ಯಾವುದು
ಇದುವರೆಗೂ ಯಾರು ಇಲ್ಲ.
ರಾಜ್ಯದಲ್ಲಿ ಎಷ್ಟು ಸ್ಥಾನಗಳು ಇರುತ್ತೆ ಸರ್?
ಸರ್, ಅದೇ ರಾಜ್ಯ ಮಟ್ಟಕ್ಕೆ ಒಂದೇ ಸ್ಥಾನ.
ಒಂದೇ ಸ್ಥಾನ.
ನಿರ್ದೇಶಕರು
ನಿರ್ದೇಶಕರಿಗೆ ಆಕ್ಚುಲಿ ಅದು ಬೈಲಾ ಪ್ರಕಾರ ಒಂದು ಸಾವಿರದ ಮತ ಮತ ಸದಸ್ಯರಕ್ಕಿಂತ ಹೆಚ್ಚು ಸಂಖ್ಯೆ ಮತದಾನ ಎಲ್ಲಿದೆಯೋ ಅಂತದಕ್ಕೆ ಪ್ರತಿನಿಧಿ ಅಂತ ಹೇಳ್ಬಿಟ್ಟು ತೀರ್ಮಾನ ಆಗಿದೆ.
ಎಲ್ಲ
ಕೆಲವು ತಾಲೂಕುಗಳಲ್ಲಿ ಎರಡು ಎರಡು ಜಿಲ್ಲೆಗಳನ್ನ ಮಿಕ್ಸ್ ಮಾಡಿ ಸಾವಿರ ಎಲ್ಲಿದೆ ಅದಕ್ಕೂ ಒಂದು ಮಾಡಿದೆ. ಇದುವರೆ ತನಕ ಒಂದು ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟಕ್ಕೆ ಈಗಾಗಲೇ ಚುನಾವಣೆ ಘೋಷಣೆ ಆಗಿದೆ.
ಅಂದರೆ ನಮ್ಮ ಜಿಲ್ಲಾ ಪರವಾಗಿ ಈಗಾಗಲೇ ನಮ್ಮ ಪುಲ್ಚೇರು ಗ್ರಾಮ ನಮ್ಮ ಪ್ರಕಾಶ್ ಅವರು ಅವರು ವಿಶಿಷ್ಟವಾಗಿ ನಮ್ಮ ಬ್ರಾಹ್ಮಣ ಒಂದು ಸಮಾಜಕ್ಕೆ ಬಹಳ ಸೇವೆ ಮಾಡಿದ್ದಾರೆ. ಅದನ್ನು ನಾವು ಪರಿಗಣಿಸಿ ಎಲ್ಲ ಒಕ್ಕೂಟಗಳಿಂದ ಅವ್ರನ್ನೇ ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಬ್ರಾಹ್ಮಣ ಸಮಾಜ, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮಾಜದ ಅಧ್ಯಕ್ಷೆಗೆ ನಮ್ಮ ರಘುನಾಥ್ ಎಂಬುವರನ್ನು ಆಯ್ಕೆ ಮಾಡಬೇಕಂತ ನಾನೆಲ್ಲರೂ ನಿಮ್ಮ ಮುಖಾಂತರ ನಮ್ಮ ಎಲ್ಲ ಬ್ರಾಹ್ಮಣರ ಸಂಘದ ಸದಸ್ಯರಲ್ಲಿ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಅವರು ಭಾಳ ಉತ್ತಮ ವ್ಯಕ್ತಿ, ಅವರಿಂದ ನಮ್ಮ ಸಮಾಜಕ್ಕೆ ಸಹಾಯ ಆಗುತ್ತೆ ಅಂತೇಳಿ ನಾವು ಒಂದೇ ಒಂದು ಧ್ಯೇಯದಿಂದ ಆ ಅವ್ರನ್ನ ನಾವು ಆಯ್ಕೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನಿಮ್ಮ ಸಹಕಾರ ಅಗತ್ಯ ಇದೆ. ಅದರಿಂದ ತಾವು ನಿಮ್ಮ ಪತ್ರಿಕೆ ಮುಖೇನ ನಮ್ಮ ರಘುನಾಥ್ ಅವರು ತಾವೆಲ್ಲ ಬೆಂಬಲಿಸಬೇಕು ಅಂತ ನಾನು ನಿಮ್ಮ ಮೂಲಕ ನಿಮ್ಮಲ್ಲಿ ಕೇಳ್ಕೊಂಡಿದ್ದೀನಿ. Thank you sir.
ಯಾಕಂದ್ರೆ ವಿಶೇಷವಾಗಿ ಮಹಿಳೆಯರು ಅವರು ನಿಜವಾಗ ಅವ್ರು ಮನಸ್ಸು ಮಾಡದೆ ಏನ್ ಬೇಕಾದ್ರೂ ಮಾಡ್ತಾರೆ. ಯಾಕಂದ್ರೆ ಜನಸಂಖ್ಯೆ ಅವರು ನಮ್ಮ ಇದ್ರಲ್ಲಿ ಅವರು ಕೂಡ ಜಾಸ್ತಿ ಇದ್ದಾರೆ, ಅವ್ರ ಪ್ರತಿನಿಧಿಗಳು ಜಾಸ್ತಿ ಇದ್ದಾರೆ. ಅವರು ಸಹ ಈ ನಮ್ಮ ಪ್ರಕಾಶ್ ಅವ್ರಿಗೆ ಮತ್ತೆ ರಘುನಾಥ್ ಅವ್ರಿಗೆ ಎಲ್ಲರೂ ಮಹಿಳೆಯರು ಕೂಡ ಅವರವರ ತಾಲೂಕಲ್ಲಿ, ಅವರವರ ಹೋಬಳಿಯಲ್ಲಿ, ಅವರವರ ಗ್ರಾಮೀಣ ಮಟ್ಟದಲ್ಲಿ ಸ್ವಲ್ಪ ಮನೆ ಮನೆಗೂ ಹೋಗಿ ಒಂದು ಪ್ರಚಾರ ಕೈಗೊಂಡು ಹೆಚ್ಚಿನ ಮತಗಳಿಂದ ನಮ್ಮ ಪ್ರಕಾಶ್ ಅವ್ರನ್ನ, ಅವರು ರಘುನಾಥ್ ಅವ್ರನ್ನ ಎಲ್ಲರೂ ಗೆಲ್ಲಿಸ್ಬೇಕು.
ಒಂದೇ ನಿಮಿಷ ಮಾತಾಡಿ, ನಾನು ಒಂದೇ ನಿಮಿಷ ಮಾತು. ನಾಗರಾಜ್ ಅವ್ರು ಮಾತಾಡೋಣ ಒಂದು ನಿಮಿಷ, ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ ಮಾತಾಡಿ.
ಆ ಪ್ರತಿಯೊಬ್ರು ಕೆಲಸ ಮಾಡಿ, ಯಾಕೆಂದ್ರೆ ಇದು ಸ್ವಾರ್ಥಕ್ಕಾಗಿ ಅಲ್ಲ, ನಮ್ಮ ಬ್ರಾಹ್ಮಣ ಶ್ರೇಯಾಭಿವೃದ್ಧಿಗಾಗಿ ಪ್ರತಿಯೊಬ್ರು ಇದು ಬಿಡ್ತಾ ಇರೋದು. ಅದರಿಂದ ಒಳ್ಳೊಳ್ಳೆಯವರು ಕೂಡ ಇಲ್ಲಿ ಎಲ್ಲಾ ಪ್ರತಿನಿಧಿಗಳು ಕೂಡ ಬ್ರಾಹ್ಮಣರಿಗೆ ಸಹಾಯ ಮಾಡಿ ಇರುವಂತಾರೆ ಇದ್ದಾರೆ, ಸ್ವಾರ್ಥವಾಗಿ ಯಾರು ಇಲ್ಲ. ಅದರಿಂದ ಎಲ್ಲರೂ ತಮ್ಮ ಶಕ್ತಿ ಮೀರಿ ಪ್ರತಿಯೊಬ್ಬರು ಮಾಡಿದಾಗ ಖಂಡಿತ ಅತ್ಯುತ್ತಮ ಮತಗಳಿಂದ ಗೆಲ್ತಾರೆ. ಇಲ್ಲ, ಈಗಲೂ ಪ್ರಯತ್ನ ಇದೆ, ಇನಾಮಿನಸ್ ಆಗಕ್ಕೆ ಪ್ರಯತ್ನ ನಮ್ದು ಮುಂದುವರಿತಾ ಇದೆ. ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಕೆಲವೇ ಕೆಲವು ಅಡಚಣೆಗಳಿದೆ, ಅಡಚಣೆಗಳು ತೊಡೆದಾಕ್ಬಿಟ್ರೆ ಅದು ಆಗ್ಲೂಬಹುದು. ಅದಾದ್ರೆ ತುಂಬಾ ಸಂತೋಷ. ಈಗ ಅಕಸ್ಮಾತ್ ಈ ಎಲ್ಲ ಆಗ್ಲಿಲ್ಲ, ಚುನಾವಣೆ ಘೋಷಣೆ ಆಯ್ತು ಅಂದ್ರೆ ಅದು ಕೂಡ ಸಿದ್ಧ ಇದೆ. ಅದಕ್ಕೆ ಬೂತ್ ಮಟ್ಟದಲ್ಲಿ ಪ್ರತಿಯೊಬ್ಬರು ಮನೆ ಮನೆಗೂ ಹೋಗಿ ಒಂದು ವಿಚಾರ ತಿಳಿಸಿ ಮುಂದಿನ ದಿನಗಳಲ್ಲಿ ಯಾವ ರೀತಿ, ಯಾಕೆಂದ್ರೆ ಇದು ಮೂರು ವರ್ಷಕ್ಕೆ ಆಗ್ತಾ ಇರೋದಲ್ಲ, ಯಾವಾಗೂ ಮೂರು ವರ್ಷಕ್ಕೆ ಆಗ್ತಾ ಇತ್ತು, ಈ ಸತ್ಯ ಆಗ್ತಾ ಇರೋದು ಐದು ವರ್ಷಕ್ಕೆ. ಐದು ವರ್ಷಕ್ಕೆ ಆಗೋದಿಲ್ಲ, ಐದು ವರ್ಷದ ಫ್ಯೂಚರು, ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಹಾಸ್ಟೆಲ್ಸು, ಇನ್ನೊಂದು ಮತ್ತೊಂದು, ಇದೆಲ್ಲಾನು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಮತ ಹಾಕ್ಬೇಕು. ಯಾವ್ದೋ ಇದ್ದಪ್ಪ ಅವನ ವಿರೋಧ ಇವನು ಇವನ ವಿರೋಧ ಅಂತ ಹಾಕೋದಲ್ಲ. ಮುಂದೆ ನಮ್ಗೆ ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ಏನಾಗ್ಬೋದು, ಇದನ್ನೆಲ್ಲ ನಾವು ಫ್ಯೂಚರು ಇಟ್ಕೊಂಡು ಮಾಡಿದಾಗೆ ನಮ್ಮ ಬ್ರಾಹ್ಮಣ ಸಂಘಕ್ಕೆ ಒಂದು ಶ್ರೇಯೋಭಿವೃದ್ಧಿ ಸಿಗುತ್ತೆ. ಅದಕ್ಕೆ ಎಲ್ಲಾರು ಒಗ್ಗಟ್ಟಾಗಿ ಪ್ರತಿಯೊಬ್ಬರು ಬೂತ್ ಮಟ್ಟದಲ್ಲಿ ಹೋಗ್ಬಿಟ್ಟು ಹಳ್ಳಿ ಹಳ್ಳಿ ಹೋಗಿ ಪ್ರಚಾರ ಮಾಡಿ ನಮ್ಮ ಪ್ರಕಾಶ್ ಅವ್ರನ್ನ ಹಾಗೂ ರಘುನಾಥ್ ಅವ್ರನ್ನ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕು. ಅಷ್ಟೇ ನಿಮ್ಮಲ್ಲಿ ನಾನು ವಿನಂತಿ.
ಅಧ್ಯಕ್ಷರಾದ ಮೇಲೆ ಅವರ ಒಂದು ತಕ್ಕ ಮಟ್ಟಿಗೆ ನಮ್ಮ ಸದಸ್ಯತ್ವದಲ್ಲಾಗ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ, ಸಮ್ಮೇಳನದಲ್ಲಿ ಅವರ ತಕ್ಕ ಮಟ್ಟಿಗೆ ಅವರು ಖಂಡಿತ ಮಾಡಿದ್ದಾರೆ ಮಾಡಿದ್ದಾರೆ.
ಮಾಡಿದ್ದಾರೆ.
ಸಭಾಗೆ ನಮ್ಮ ಹಣದ ಕೊರತೆ ಎಲ್ಲ ಇದ್ದಾಗ ಅವರ ಒಂದು ಸಂಪರ್ಕಗಳಲ್ಲಿ ಸ್ವಲ್ಪ ಹಣದ ಒಂದು ವ್ಯವಸ್ಥೆಯನ್ನು ಮಾಡಿ ಪೆನ್ಷನ್ಸು ಅವೆಲ್ಲ ಸ್ವಲ್ಪ ಎಷ್ಟು ಮಟ್ಟಕ್ಕೆ ಬೇಕೋ ಅಷ್ಟೆಲ್ಲ ಮಾಡಿದ್ದಾರೆ. ಆ ಥರ ಅಂತ ನಮಗೆ ಏನದು ಆ ಥರ ಇದು ನೆಗೆಟಿವ್ಸು ಅನ್ನತಕ್ಕಂಥ ಪ್ರಶ್ನೆ ಇಲ್ಲವೇ ಇಲ್ಲ. ಖಂಡಿತ ಮಾಡಿದ್ದಾರೆ. ಅವರು ಯಾರೇ ಅಧ್ಯಕ್ಷರಾದ್ರೂ ಮಾಡಿದ್ದಾರೆ. ನಮ್ಮ ಅತ್ತು ವೆಂಕಟೇಶ್ ಸುಮಾರು ಸಂಘಟನೆ ಮಾಡಿದ್ದಾರೆ, ವಾಸುದೇವರಾವ್ ಮಾಡಿದ್ದಾರೆ, ಚಿಂತಾಮಣಿ ಶ್ರೀನಾಥ್ ಅವರ ಅಧ್ಯಕ್ಷರಾದರು ಜಿಲ್ಲೆಗೆ, ಅವರ ತಕ್ಕ ಮಟ್ಟಿಗೆ ಅವರವರ ಅಧ್ಯಕ್ಷರಾದಾಗ ಖಂಡಿತ ಮಾಡಿದ್ದಾರೆ. ಅದೇ ಮಟ್ಟ ಅದೇ ತರಹ ರಾಜ್ಯ ಮಟ್ಟದಲ್ಲೂ ಅಶೋಕ್ ಹೊನ್ನಳ್ಳಿ ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ಕಾರ್ಯಕ್ರಮಗಳಾಗಿದೆ.
ಆಮೇಲೆ ಒಂದು ವಿಷಯ ಮರ್ತಿದ್ದು ಹೇಳೋದಕ್ಕೆ, ರಘುನಾಥ್ ಅವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಅವರು ಒಂದೇ ಸರಿ ಮಾತ್ರ ಅಧ್ಯಕ್ಷರಾಗದಂತೆ, ಮತ್ತೆ ಕಂಟಿನ್ಯೂ ಆಗೋದಿಲ್ಲ ಅಂತಕ್ಕಂಥದ್ದು ಸಹ ಆಗಲೇ ಘೋಷಣೆ ಮಾಡಿದ್ದಾರೆ. ಅದು ಅವರ ದೊಡ್ಡ ಗುಣ.